ಚಿದಂಬರ ರಹಸ್ಯ ಅಧ್ಯಾಯ 13. ಅಂಗಾಡಿ ದಾರಿಯಲ್ಲಿ ಬರುತ್ತಾ ದಂಡಧಾರಿಗಳಾಗಿ ನಿಂತಿದ್ದ ಕಂಬಳಿ ಹೊದ್ದ ವ್ಯಕ್ತಿಗಳು ಅಂಗಾಡಿ ಊಹಿಸಿ ರೋಮಾಂಚಿತನಾದಂತೆ ಇನ್ಯಾವುದೋ ಪ್ರತಿವ್ಯೂಹ ಒಂದರ ಏಜೆಂಟುಗಳಾಗಿರದೆ ಅವರು ಕೃಷ್ಣಗೌಡನ ತೋಟದ ಆಳುಗಳಾಗಿದ್ದರು. ಮರುದಿನವೂ ಮನೆಯ ಮೇಲೆ ಕೂಲಿ ಲೈನಿನ ಮೇಲೆ ಕಲ್ಲು ಬಿದ್ದಂತೆ ಸದ್ದಾಗತೊಡಗಿದೊಡನೆ ಮಾಯ್ದಮೇಸ್ತ್ರಿಗೆ ರುಮ್ಮನೆ ಕೋಪ ಬಂತು. ಅರ್ಧ ಬಾಟ್ಲಿ ಶರಾಬು ಹಾಕಿಕೊಂಡು ಬಿಗಿಯಾಗಿದ್ದ ಅವನು ಕಡು ಕೋಪದಿಂದ ಕತ್ತಿ ತೆಗೆದುಕೊಂಡೆದ್ದು ಅಳುಗಳೆಲ್ಲರನ್ನೂ ಕೂಗಿ ಕರೆದ. ನೋಡೋಲೆ, ಆ ಬೇವರಿಸಿ ಸೂಳೆಮಕ್ಕಳಿಗೆ ನಿನ್ನೆ ಗಲಿತ ಬಿದ್ದಿದ್ದು ಸಾಲಲಿಲ್ಲಾಂತ ಕಾಡ್ತಿದೆ. ಪೋಕ್ರಿ ಹುಡುಗಾಟ ಸುರು ಮಾಡಿದಾರೆ. ಇವತ್ತು ಮಾತ್ರ ಆ ಸೂಳೆಮಕ್ಕು ಸಿಕ್ರೆ ಟೇಸನ್ನಿಗೂ ಇಲ್ಲ ಮನೆಗೂ ಇಲ್ಲ. ಅವರು ಎಲ್ಲಿ ಸಿಕ್ರೋ ಅಲ್ಲೇ ಹೊಡೆದು ಕೈಕಾಲು ಮುರೇಬಿಡ್ರಿ. ಆಮೇಲೆ ಸಾಲ್ಮಾರಿಗೆ ವರ್ತಮಾನ ಕೊಡಾನ. ಅಲ್ಲೇ ತೆವಳಿಕೊಂಡು ರಾತ್ರಿ ಎಲ್ಲಾ ಬಿದ್ದಿರಿ. ತಾಕತ್ತಿಲ್ಲದ ಸೂಳೆಮಕ್ಕು ಕತ್ತಾಗಿ ನಿಂತು ಕಲ್ಲು ಹೋಡಿತಾರಲ್ಲ. ಇವರನ್ವನಾ ಹಡ. ಆಳುಗಳೆಲ್ಲ ಮೇಸ್ತಿ ಮಾತು ಕೇಳಿದರು. ನಿನ್ನೆ ಹಿಡುಕೊಂಡಿದ್ದೋರನ್ನ ಸಾವಾರು ಬಿಟ್ಟುಬಿಟ್ರಲ್ಲ ಎಂದು ಒಂದಿಬ್ಬರು ಗೊಣಗಿಕೊಂಡರು. ಅವರೆಲ್ಲ ತೂರಾಡುತ್ತಾ ಎಡುವುತ್ತಾ ಸ್ಟೋರಿಗೆ ನುಗ್ಗಿ ಕೊಡಲಿ ಹಾರೆ ಪಿಕಾಸಿ ಕಾವುಗಳನ್ನೆಲ್ಲ ಕಳಚಿಕೊಂಡರು. ಅವರುಗಳೇ ಅಂಗಾಡಿಗೆ ಕತ್ತಲಲ್ಲಿ ದಂಡಧಾರಿಗಳಾಗಿ ಪ್ರತಿವ್ಯೂಹದ ಏಜೆಂಟರುಗಳಂತೆ ಕಾಣಿಸಿಕೊಂಡವರು. ಅಂಗಾಡಿ ಅನುಮಾನಾಸ್ಪದವಾಗಿ ನಡೆದುಕೊಳ್ಳುದೇ ಸೀದಾ ನಡೆದು ಬಚಾವಾದ. ಎಲ್ಲಿಯಾದರೂ ಬಗ್ಗಿ ಕಲ್ಲು ಗಿಲ್ಲು ತಗೊಂಡಿದ್ದರೆ ಕೆಸರೂರಿನ ಹಾದಿಯಲ್ಲಿ ಮುರಿದ ಕೈಕಾಲುಗಳೊಡನೆ ತೆವಳುತ್ತಾ ನಡೆಯಬೇಕಾಗುತ್ತಿತ್ತು. ಅಳುಗಳು ಧಡ್ಧ ತೋಟದಲ್ಲೆಲ್ಲ ಓಡಾಡಿದರು. ಕಸ ತರಗೆಲೆಗಳ ಮೇಲೆಲ್ಲ ಜರ ಬರ ಸದ್ದು ಮಾಡಿಕೊಂಡು ನುಗ್ಗಾಡಿದರು. ಕಲ್ಲು ಹೊಡೆಯುತ್ತಿದ್ದ ಕಳ್ಳರ ಅಪ್ಪ ಅಮ್ಮಂದಿರ ಅಂಗೋಪಾಂಗಗಳ ಮೇಲೆಲ್ಲ ಬೈಸಳದ ಮಳೆಗೆರೆದರು. ಒಂದೆರಡು ಕಂತ್ರಿ ನಾಯಿಗಳು ಕೃಷ್ಣಗೌಡನ ಮನೆಯ ಮುಸುರೆಗಾಗಿ ಕಾಯುತ್ತಾ ಕುಳಿತಿದ್ದುವು ಆಳುಗಳ ಗಲಭೆಗೆ ಎದ್ದು ಓಡಿದವು. ತಕ್ಷಣ ಕೆಲವರು, ಅಲಲಲ ಇಲ್ಲೆಲ್ಲೋ ಓಡಿದರಲ್ಲು ಬೇವರಿ ಸೂಳೆ ಮಕ್ಕಳು ಎಂದು ಕೂಗಿಕೊಂಡು ಓಡಿ ತೋಟದಗಲಕ್ಕೂ ಚೆದುರಿದ್ದ ಆಳುಗಳೆಲ್ಲ ಗಾಬರಿಯಿಂದ ಓಡಿಬರುವಂತೆ ಮಾಡಿದರು. ಆ ನಾಯಿಗಳು ಇವರ ಕೈಗೂ ಸಿಕ್ಕಲಿಲ್ಲ, ಕಣ್ಣಿಗೂ ಕಾಣಿಸಲಿಲ್ಲ. ಎಲ್ಲಾ ಓಡೋಡಿ ಬಂದು ಏದುಸಿರು ಬಿಡುತ್ತಾ ನಿಂತರು. ಕೂಗಿದವ, ಬೇವರಸಿಗೋಳು ಓಡೋದ್ರಲ್ಲ ಎಂದ. ಏನ್ಮಾಡೋದೋ ಹಿಂಗೆ ಹಿಡಿಯಾಕೆ ಹೋದರೆ ಓಡೋಗೋ ಹಂಗಿದ್ರೆ ಗೌಡ್ರಿಗೆ ಹೇಳಿ ಒಂದು ಕೋವಿ ಈಡು ಉಡಾಸಿ ಬಿಡಬೇಕಾಗುತ್ತೆ ಎಂದು ಒಬ್ಬ ಹೇಳಿದ. ಏ ಹೋಗೋ ಹೋಗೋ, ಈ ಪೋಲಿ ಮುಂಡೆಗಂಡು ಶಾಲೆ ಮಕ್ಕಳನ್ನ ಹಿಡಿಯಾಕಾಗ್ಲೇ ಈಡು ಉಡಾಸಿ ಬಿಡ್ತಾನಂತೆ. ಹಾದಿ ಬೀದೀಲಿ ಹೋಗೋರಿಗೆ ಪ್ರಾಣ ತೆಗೆದು ನಮ್ಮೇಲೆ ಖನಿ ಕೇಸು ಎಳ್ಕೊಳ್ಳೋಣಾಂತ ಪಲಾನು ಮಾಡಿದ್ದೀಯಾ? ಮತ್ತಿನ್ನೇನು, ಈಗ ಅದೆಲ್ಲ ಬ್ಯಾಡ. ಸುಮ್ಮನೆ ತಿಕಮುಚ್ಚಿ ಕೊಂಡು ಹೋಗಿ ಸಾವ್ಯಾರಿಗೆ ಹೇಳನ. ಪೊಲೀಸ್ ಕೋರಿಗೆ ಕಂಪ್ಲೇಂಟು ಕೊಡ್ಲಿ. ಅವರು 4 ದಿನ ಗಸ್ತು ತಿರುಗಿದರೆ ಒಬ್ಬ ಹುಡುಗನೂ ಇತ್ತಾಗೆ ಸುಳಿಯಾದಿಲ್ಲ. ಹೌದು ಕಣೋ, ಯಾರಾರು ಹೋಗಿ ಸಾತ್ಕಾರರಿಗೆ ವರ್ತಮಾನ ಕೊಡ್ರಿ. ಅಂತೂ ಇಂತೂ ಇದೇ ತರ ನೂರಾರು ಅಭಿಪ್ರಾಯ ಮಾತಾಡಿ ಕೊನೆಗೆ ಸಾತ್ಕಾರಿಗೆ ತಿಳಿಸಿ ಬಿಡೋಣವೆಂಬ ಅಭಿಪ್ರಾಯಕ್ಕೆ ಬಂದರು. ಮಾಯ್ದ ಮೇಸ್ತ್ರಿ, ಹೋಗಿ ಸಾವ್ಯಾರಿಗೆ ಹೇಳಿ ಬಾ ಎಂದು ಪೌಂಕ್ರನಿಗೆ ಹೇಳಿದ.
ಅದಕ್ಕೆ ಅವನು, ನಾನು ಒಬ್ಬನೇ. ಇಷ್ಟೊತ್ನಲ್ಲಿ ನನ್ನ ಜೊತೆ ಯಾರಾದರೂ ಬರೀ ಮಾರಾಯ. ಆ ಸೂಳೆಮಕ್ಕಳು ಎಷ್ಟು ಜನ ಇದ್ದಾರೋ, ಏನೇನು ಹತಾರು ತಂದಿದ್ದಾರೋ ಎಂದು ಹೆದರಿಕೆ ವ್ಯಕ್ತಪಡಿಸಿದ. ಒಬ್ಬ ಒಳ್ಳೆ ಶರಾಬಿನ ಗರಂನಲ್ಲಿದ್ದವನು, ತತ್ ಹೆದರುಪುಕ್ಲ ಸೂಳೇಮಗನೆ. ಗಂಡ್ಲಂತೆ ಇವ. ನಡೀ ಬರ್ತೀನಿ ಹೋಗಿ ಹೇಳಿ ಬರಾನ ಎಂದು ಅವನೊಡನೆ ಹೊರಡಲು ಸಿದ್ಧನಾದ. ಅವನಿಗೆ ಒಳಗೊಳಗೆ ಈ ಕತ್ತಲಲ್ಲಿ ಗಸ್ತು ತಿರುಗೋದರ ಬದಲು ಆ ಕಡೆ ಪೇಟೆ ತಿರುಗಾಡಿಕೊಂಡು ಬರೋದೇ ಒಳ್ಳೆಯದೆನ್ನಿಸಿತ್ತು. ಪೋಂಕ್ರನಿಗೆ ತನ್ನನ್ನು ಹೆದರುಪುಕ್ಕಲ ಎಂದು ಎಲ್ಲರೆದುರು ಕರೆದುದಕ್ಕೆ ಕೋಪ ಬಂತು. ಹೆದರುಪುಕ್ರಾಂತಿಯಲ್ಲ, ನಿನ್ನೆ ಯಾತರ ಹೊಟ್ತಾ ಕೊಟ್ರು ನೆನಸಿಗ. ಹುಡುಗ್ರಂತೆ ಹುಡುಗು. ಹಾರಿ ಹಾರಿ ಹೊಟ್ಟೆಗೆ ಓದ್ರು. ರಟ್ಟೆ ಮುರಿಯ ಹಂಗೆ ಮುಷ್ಟಿಲಿ ಕೊಟ್ರು. ಬೇವರಸಿ ಸೂಳೇಮಕ್ಕು. ನಿನ್ನೆ ಸೌಕಾರು ಬರದಿದ್ರೆ ಅವಲ್ಲಿ ಒಬ್ಬನ್ನಾದ್ರೂ ಕೊಂದೇ ಹಾಕಬೇಕಂತ ನಿಶ್ಚಯಿಸಿದ್ದೆ ಎಂದ. ಮತ್ತೆ ಅಂತವ ಯಾಕೆ ಈಗ ಒಬ್ಬೇ ಹೋಗಾಕೆ ಹೆದರಿ ಹೇತುಗತೀಯ? ಎಲ್ಲಾ ಬಾಯಲ್ಲಿ ಬಡಾಕಿ ಹೊಡೆಯೋರೆ. ನಡಿ ನಡಿ ಇಲ್ಲ ಎಂದು ಚೀಂಕ್ರ ಹೇಳುತ್ತಾ ಪೌಂಕ್ರನೊಡನೆ ಪೇಟೆ ಕಡೆಗೆ ಕಾಲು ಹಾಕಿದ. ಅಂಗಾಡಿ ಆಗತಾನೆ ಕೆಸರೂರಿನ ಸಂಶೋಧನಾ ಕೇಂದ್ರದಿಂದ ನಡೆದು ಬರುತ್ತಿದ್ದ. ಅವನನ್ನು ನೋಡಿದ ಚೀಂದ್ರ ಪೌಂಕ್ರ ಇಬ್ಬರೂ ಅವನೇ ಕಲ್ಲು ಹೊಡೆಯುವ ಕಳ್ಳ ಇರಬಹುದೇನೋ ಎಂದು ದೂರದಲ್ಲಿ ಮರೆಯಾಗಿ ನಿಂತರು. ಆತ ಮುಂದೆ ಹೋದ ನಂತರ ಕೊಂಚ ದೂರದಲ್ಲಿ ಅವನನ್ನೇ ಹಿಂಬಾಲಿಸುತ್ತಾ ಪರೀಕ್ಷಿಸಿದರು. ಆದರೆ ಅಂಗಾಡಿ ತನ್ನ ಪಾಡಿಗೆ ತಾನು ಸರಸರ ನಡೆಯುತ್ತಾ ಅವರನ್ನು ನಿರಾಶೆಗೊಳಿಸಿದ. ಅವನು ಮುಂದೆ ಹೋದ ಅನಂತರ ಇವರು ಮಾತಿಗೆ ಶುರುಮಾಡಿಕೊಂಡರು. ಈ ಕಾಲೇಜು ಹುಡುಗರಿಗೆ ಏನು ಪೊಗರು ಹೇಳೋ. ಸುಮ್ಮನೆ ಸಿನಿಮಾ ನಾಟಕ ನೋಡಿಕೊಂಡು ಹೋಟ್ಲಾಗೆ ಚುಚೂರು ತಿಂಡಿ ತಿಂದುಕೊಂಡು ಇರೋದು ಬಿಟ್ಟು ಈ ಕತ್ತಾಗೆ ಮನೆ ಮೇಲೆ ಕಲ್ಲು ಎಸೆಯಾಕೆ ಹಿಡಿದಿದಾರಲ್ಲ ಎಂದ ಪಾಂಕ್ರ. ಎಲ್ಲಾ ನಮ್ಮ ಗೌಡರ ಮಗಳ ದೆಸೆಯಿಂದ ಕಣೋ. ಅವಳು ಆ ಕಾಲೇಜಿನಾಗೆ ಓದುತ್ತಿರೋದು ನೋಡು. ಅವಳೇನ್ಮಾಡ್ತಳೋ, ಈ ಹುಡುಗರಿಗೆ ಬಂದು ಕಲ್ಲು ಹೊಡೆಯಾಕೆ ಹೇಳಿಕೊಟ್ಟಿದ್ದಾಳ. ಹಂಗಲ್ಲ ಕಣೋ, ಅವಳು ಒಂಥರದ ಹುಡುಗಿ, ಅವಳನ್ನು ನೋಡಿದರೆ ಹುಡುಗರಿಗೆ ಹೆಂಗಾಗ್ತದೆ. ನಾವು ಈ ತೋಟಕ್ಕೆ ಬರಾ ಮುಂಚೆ ಒಬ್ಬ ರೈಟ್ರ ಹುಡುಗ ಕೊಡಗರೋನು ಇದ್ದಂತೆ, ಇವಳ ನೋಡಿ ನೋಡಿ ಅವನಿಗೆ ತಲೆ ಕೆಟ್ಟು ಹುಚ್ಚೇ ಹಿಡೀತಂತೆ. ನಾನು ಕೇಳಿದೀನಿ ಇದನ್ನೆಲ್ಲ. ಅಷ್ಟೊಂದು ಇಸ್ವಾಸದಲ್ಲಿ ಒಬ್ಬೇ ಮಗಳನ್ನು ಸಾಕಿದಾರೆ. ಅವಳು ಚಾಕ್ರಿಗಿದ್ದೋನ ಜೊತೆ ಚಕ್ಕಂದ ಆಡ್ತಾಳಂತ ಹೇಳ್ತಾರಲ್ಲ. ಯಾಕಾಡಬಾರು, ಗೌಡ್ರು ಚಾಕ್ರಿಗಿದ್ದೋಳ ಜೊತೇನೆ ಚಕ್ಕಂದ ಆಡ್ತಾರಂತೆ. ದೊಡ್ಡರ ವಿಷ್ಯ ನಮಗ್ಯಾಕೋ ಮಾರಾಯ, ನಮ್ಮ ಹೆಂಡ್ರ ಸಾವಾಸಕ್ಕೆ ಬಸ್ದ್ರೆ ಸಾಕು. ಹೋಗೋ ಹೋಗೋ, ಈ ಗಬ್ಬು ಮುಂಡೇರ ಹತ್ರ ಯಾರು ಬತ್ತಾರೆ. ಪಾಂಕ್ರ ತನ್ನ ಹೆಂಡತಿಗೂ ಸೇರಿಸಿ ಬೈದದ್ದರಿಂದ ಚೀಂಕ್ರ ಅದನ್ನು ಅವಮಾನವೆಂದು ತಗೊಳ್ಳದೆ ಸುಮ್ಮನಾದ. ಹಂಗಾರೆ ಮತ್ಯಾರು ಕಲ್ಲು ಹೊಡಿರಾರೋ ಮಾರಾಯ. ಕೊಂಚ ದೂರ ಮಾತಿಲ್ಲದೆ ನಡೆದ ಚೀಂಕ್ರ ಮತ್ತೆ ಅನುಮಾನ ವ್ಯಕ್ತಪಡಿಸಿದ. ನೋಡೋ ಚೀಂಕ್ರ, ಮತ್ತೆ ನಾನು ಹೀಗೆ ಹೇಳಿದೆಂತ ಹೆದರುಪುಕ್ಲ ಅನ್ನಾಕೂಡದು. ನಾನು ಯಾರಿಗೂ ಯಾವತ್ತಿಗೂ ಹೆದರಿದೋನೆ ಅಲ್ಲ, ತಿಳ್ಳ. ಕಳ್ಳ ಇಲ್ಲ, ಕಾಕ ಇಲ್ಲಿ, ಡೆಕಾಯ್ತ ಇಲ್ಲ. ಅವ ನರ ಮನುಷ್ಯ ಆಗಿರೋವರೆಗೆ ನಾನು ಹೆದರೋನೇ ಅಲ್ಲ. ಇದು ಎಲ್ಲಾರು ದೇಯದ ಕಾಟ ಆಗಿಲ್ಲೇ ಇದ್ರೆ ಸಾಕು ಎಂದ ಪೋಂಕ್ರ.
ಚೀಂಕ್ರನಿಗೆ ಹಠಾತ್ತಾಗಿ ಪಾಂಕ್ರ ಸೃಷ್ಟಿಸಿದ ಹೊಸ ಆಯಾಮ ಗಾಬರಿ ತಂದಿತು. ಏನ್ ಮಾತಾಡ್ತೀಯೋ, ಕಾಲೇಜು ಹುಡುಗರಲ್ಲೇನೋ, ನಿನ್ನೆ ತಾನೇ ಹಿಡ್ಡಿದೀವಿ. ಅಂತಾದರಲ್ಲಿ ದಯ್ಯಾಂತೀಯಲ್ಲ, ಹೆಂಗಸರು ಮಕ್ಕು ಇರಾ ಜಾಗ. ನೀ ಹಿಂಗೆ ಹೇಳಿದರೆ ಎಲ್ಲಾ ಮನೆ ಬಿಟ್ಟು ಓಡೋಗ್ತಾರೆ. ಮತ್ತೆ ಕಲ್ಲು ಸೇತುವೆ ಹತ್ರ ಪಿಶಾಚಿ ಓಡಾಡ್ತದಂತಲ್ಲ. ತುತ್, ಸೂಳೇಮಕ್ಕು ಆ ಸುಲೇಮಾನ್ ಬ್ಯಾರಿ ಕಡೆಯೋರದ್ದೇ ಅದೆಲ್ಲ ಕಿತಾಪತಿ. ಗಂಧ ಕದ್ದು ಸಾಗಿಸೋಕಂತ ಅವರೇ ಸುದ್ದಿ ಹಬ್ಬಿಸಿದ್ದು. ಸೇತುವೆ ಕೆಳಗೆ ಮರಳು ಲೋಡು ಮಾಡಿಸ್ತೀವಿಂತ ಲಾರಿ ನಿಲ್ಲಿಸಿ ಗಂಧ ತುಂಬಿದ್ರಂತೆ. ಯಾರೂ ಅತ್ತಾಗೆ ಬರದೇ ಇರ್ಲೀಂತ ಹಂಗೆ ಸುದ್ದಿ ಹಬ್ಬಿಸಿದ್ರಂತೆ. ದೆಯ್ಯ ಗೀಯ ಅಂತ ಕತೆ ಕಟ್ಟೋರೆಲ್ಲ ಇಂಥ ಕಳ್ಳ ಸೂಳೆಮಕ್ಕೆ. ಮತ್ತಿನ್ನೇನು ದೆಯ್ಯ ಗೀಯ ಎಲ್ಲ ನಾ ಕಂಡ ಹಾಗೆ ಬರೇ ಥೋಂಗಿ ಅಲ್ಲೇನೋ. ಇಬ್ಬರೂ ತಮ್ಮ ಧೈರ್ಯಕ್ಕೆ ಎಂಬಂತೆ ಗಟ್ಟಿಯಾಗಿ ಹೇಳಿಕೊಂಡರು. ಅರೇ, ರಸ್ತೇಲಿ ಯಾರೂ ಕಾಣೋದೇ ಇಲ್ವಲ್ಲೋ ಎಂದ ಪಾಂಕ್ರ. ಚೀಂಕ್ರ ಮಬ್ಬು ಬೆಳಕಿನಲ್ಲಿ ಬೆಳ್ಳಗೆ ಕಾಣುತ್ತಿದ್ದ ರಸ್ತೆಯುದ್ದಕ್ಕೂ ನೋಡಿದ. ಯಾವೊಂದು ವ್ಯಕ್ತಿಯೂ ಕಾಣಲಿಲ್ಲ. ಚೀಂದ್ರ ವ್ಯಾಕುಲಗೊಂಡಂತೆ ಪೋಂಕ್ರನ ಕಡೆಗೆ ನೋಡಿದ. ನೋಡೋ ಚೀಂಕ್ರ, ಅದಕ್ಕೆ ಹೇಳಿದ್ದು ನೋಡು, ಯಾವ ನರಮನ್ಸ್ ಇಷ್ಟು ಬೇಗ ನಡೆದು ಕಣ್ಣಿಗೆ ಕಾಣದಂತೆ ಹೋಗಿಬಿಡ್ತಾನೆ. ಮತ್ತೇನದು ನಮ್ಮೆದುರು ಆವಾಗ ಹೋಗಿದ್ದು. ಅಂತರ ಪಿಶಾಚಿ ಇರಬೇಕು. ಆದರೆ ಅಂತರ್ಪಿಶಾಚಿಗೆ ಕಾಲು ತಿರಾಮುರ ಇರವಂತೆ ಕಣೋ. ನಾವು ಅಸ್ಲಾ ಕಡೆ ನೋಡಲೇ ಇಲ್ಲ. ಅದು ಬಂದ್ರ ಒಂದೇ ಉಪಾಯ. ಸುತ್ತ ಉಚ್ಚೆ ಹುಯ್ದು ಮಧ್ಯ ನಿಂತು ಬಿಡಬೇಕಂತೆ. ನರಮನ್ನರ ಉಚ್ಚೆ ದಾಟದಿಲ್ಲವಂತೆ ಅಂತರ ಪಿಶಾಚಿ. ಉಚ್ಚೆ ಹುಯ್ಯಾದು ಹ್ಯಾಂಗೋ ಮಾರಾಯ, ನಮಗೆ ಚಡ್ಡಿಲೇ ಎಲ್ಲ ಖಾಲಿಯಾಗಿದ್ದದಲ್ಲ. ಅದು ಅಲ್ಲೇ ಹೆಣ್ಣೆಂಗಸರ ಎದುರು ಬಂದರೆ ಅವರೇನು ಮಾಡಬೇಕು ಹೇಳು ಎಂದು ಪಾಂಕ್ರ ಪಿಶಾಚಿ ಪ್ರತಿಬಂಧಕೋಪಾಯದ ತಾಂತ್ರಿಕ ತೊಂದರೆಗಳನ್ನೆಲ್ಲ ಪರ್ಯಾಲೋಚಿಸತೊಡಗಿದ. ಇಬ್ಬರೂ ಕೆಲವು ಕ್ಷಣಗಳ ಹಿಂದೆ ದೆವ್ವ ಇಲ್ಲವೇ ಇಲ್ಲ ಎಂದು ಹೇಳಕೊಂಡವರು ಇದ್ದಕ್ಕಿದ್ದಂತೆ ದೆವ್ವದ ಭಯಪೀಡಿತರಾಗಿ ಸರಸರ ಕೆಸರೂರಿನತ್ತ ಕಾಲು ಹಾಕತೊಡಗಿದರು.